11 ಗಂಟೆ, ದೊಡ್ಡ ಕಾಡು, ನಾನು ಒಬ್ಬನೇ.
ಭಯ ಆಗ್ನಲ್ವಾ?
ಇಲ್ಲ, ಬೆಳಗ್ಗೆ 11 ಗಂಟೆ ಆಗಿತ್ತಲ್ಲ, ಭಯ ಆಗ್ಲಿಲ್ಲ. ಮುಜವಾ, ಇದ್ದಕ್ಕಿದ್ದಂಗೆ ಹಂಗೆ fraction of second ಕತ್ಲಾಗ್ಬಿಡ್ತು.
ಅದೇ ಹೆಂಗೆ ಆತು ಮಗ?
ಇಲ್ಲ, ಕಣ್ಣಿಗೆ ಸ್ವಲ್ಪ ಕಸ ಬಿದ್ದಿತ್ತಲ್ಲ, ಅದಕ್ಕೆ ಕಣ್ ತಿಕ್ಕಂದೆ, ಅದಕ್ಕೋಸ್ಕರ ಕತ್ಲಾಗಿತ್ತು ಕಣ್ಣು ಮುಚ್ಚಿದಕ್ಕೆ.
ಓ.
ಹಿಂಗೆ ಮುಂದೆ ಹೋದೆ, ದೊಡ್ಡ ಕೆರೆ. ಕೆರೆಯಲ್ಲಿ ಒಬ್ಬ ಎದ್ದಂಗೆ ಸಡ್ಡನಂಗೆ ಒಬ್ಬನ ರುಂಡನೆ ಕಡ್ದ.
ಏಪ, ಯಾರು?
ನಮ್ಮ ಹೆಸರು KGF ಪಿಕ್ಚರ್ಗೆ.
ಎಸ್ ಸರ, ಹ್ಞೂ.
ಆಮೇಲೆ ಮುಜುವಾ, ಆ ಕಡೆ ತಿರುಗಿ ನೋಡ್ತೀನಿ, ಕೆಂಪು ನಿಂಬೆಹಣ್ಣು ಅರ್ಧ ಕಟ್ಟಾಗಿರೋದು ಕಾಲತ್ರ ಉಳ್ಳುಳ್ಳಿ ಬಂತು. ಏನೋ ಅಂತ ಆ ಕಡೆ ತಿರುಗ್ತೀನಿ.
ಏನು ಮರಯ್ಯ ಅದು?
ಅದು ನಿಂಬೆಹಣ್ಣು. ಆ ಕಡೆ ತಿರುಗಿ ನೋಡಿದ ತಕ್ಷಣ ಒಬ್ಬ ಜ್ವಾಳಕ್ಕೆ ಖಾರದ ಪುಡಿ ಉಪ್ಪು ಹಚ್ಚಿ ಹಣಿತಾ ಇದ್ದ. ಅದೇ ನಿಂಬೆಹಣ್ಣು ಕಾಲತ್ರ ಬಂದು ಉಳ್ಕೊಂತ ಉಳ್ಕೊಂತ ಬಂತು.
ಈಗ ನಾವೊಂದ್ ಕತೆ ಹೇಳ ಮಗ.
ಏನ್ ಮುಜುವಾ ಅದು?
ಹೊಡ್ತ ನಿಂಗೆ ಪೆಟ್ಟ ಕತೆ ಅಲ್ಲ.
ಅನ್ನು.
ಭಯ ಆಗ್ನಲ್ವಾ?
ಇಲ್ಲ, ಬೆಳಗ್ಗೆ 11 ಗಂಟೆ ಆಗಿತ್ತಲ್ಲ, ಭಯ ಆಗ್ಲಿಲ್ಲ. ಹ್ಮ್ ಹ್ಮ್ ಒಯ್ ಪ್ರಾಕ್ಷಣ ತಡಿ, ಅಡಿಲ್ಲ, ರೀಲ್ ಓಡ್ತಾ ಇರ್ಲಿ, ಕಟ್ ಮಾಡು ಕಟ್ ಮಾಡು. ಮುಜವಾ, ಇದ್ದಕ್ಕಿದ್ದಂಗೆ ಹಂಗೆ fraction of second ಕತ್ಲಾಗ್ಬಿಡ್ತು. ಹ್ಮ್ ಹ್ಮ್
ಅದೇ ಹೆಂಗೆ ಆತು ಮಗ?
ಹ್ಮ್ ಮಾಡು.
ಓ.
ಹ್ಮ್ ಹ್ಮ್
ಯಾರು ಮರಯ್ಯ ಕೊಡ್ದೋರು?
ಹ್ಮ್ ಹ್ಮ್
ಏಪ, ಯಾರು?
ಹ್ಮ್ ನಮ್ಮ ಹೆಸರು KGF ಪಿಕ್ಚರ್ಗೆ.
ಹ್ಮ್.
ಎಸ್ ಸರ್ ಹ್ಞೂ ಅನ್.
ಹ್ಮ್.
ಎಸ್ ಸರ್ ಹ್ಞೂ ಅನ್ನೆ.
ಹ್ಞೂ ಅನ್ನಲ್ಲ.
ಹ್ಮ್
ಎಸ್ ಸರ, ಹ್ಞೂ.
ಹ್ಮ್ ಆಮೇಲೆ ಮುಜವಾ, ನಿಂಬೆ ಹಣ್ಣು ಒಂದ್ ಕಟ್ ಮಾಡ್ಕಟ್. ಆಮೇಲೆ ಮುಜವಾ, ಕೆಂಬಿಟ್ಲಲೆ. ಸ್ಟಾರ್ಟ್, ತಡಿ ನಾ ಹೇಳ್ತೀನಿ ನಾನೇ ಸ್ಟಾರ್ಟ್ ಅಂತ. ಸ್ಟಾರ್ಟ್. ಆಮೇಲೆ
ಏನು ಮರಯ್ಯ ಅದು?
ಮಗ ಹೇಳು.
ಮಗ, ನಾವೊಂದ್ ಕತೆ ಹೇಳ. ಈಗ ನಾವೊಂದ್ ಕತೆ ಹೇಳ ಮಗ.
ಏನ್ ಮುಜವಾ ಅದು? ಹಾ, ಆಫ್ ಮಾಡು.
ಹೊಡ್ತ ನಿಂಗೆ ಪೆಟ್ಟ ಕತೆ ಅಲ್ಲ. ಹಿಂಗೆ ಹೊಡೆದ್ರೆ ಕೈ ಬಿಟ್ಟರು ನಿಂಗೆ ಪೆಟ್ಟ ಕತೆ ಅಂತ ನಾನು ಹೊಡೆದೆ.